ಬೆಂಬಲ ಬೆಲೆ ಕೊಡಲೇಬೇಕು, ಕೊಡಲೇಬೇಕು. ಭತ್ತದ ಬೆಳೆ ನಷ್ಟ ಪರಿಹಾರ ಕೊಡಲೇಬೇಕು, ಕೊಡಲೇಬೇಕು. ನವೆಂಬರ್ 10ನೇ ತಾರೀಕು ಒಳಗಡೆ ಭತ್ತದ ಖರೀದಿ ಕೇಂದ್ರ ಪ್ರಾರಂಭಿಸಿ, ಪ್ರಾರಂಭಿಸಿ. ಭತ್ತ ಬೆಳೆಗಾರ ಬೇಡಿಕೆ ಈಡೇರಿಸಿ, ಈಡೇ.
ತೀವ್ರ ಬೆಳೆಗೆ ನಷ್ಟವಾದ ಬೆಳೆಗಳಿಗೆ ಕೂಡಲೇ ಬೆಳೆ ನಷ್ಟ ಪರಿಹಾರ ಘೋಷಿಸುವಂತೆ ಆಗ್ರಹಿಸಿ AIKKMS ರೈತ ಸಂಘಟನೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪತ್ರ ಚಳುವಳಿ ಮಾಡಿ, ಜಂಟಿ ಕೃಷಿ ನಿರ್ದೇಶಕರ ಮೂಲಕ ಮುಖ್ಯಮಂತ್ರಿಗಳಿಗೆ ಮತ್ತು ಕೃಷಿ ಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಂಘದ ಜಿಲ್ಲಾಧ್ಯಕ್ಷರಾದ ಗೋವಿಂದ್ ಅವರು ಮತ್ತು ಜಿಲ್ಲಾ ಕಾರ್ಯದರ್ಶಿ ಗುರಳ್ಳಿ ರಾಜಾರವರು ಮಾತನಾಡುತ್ತಾ, ರಾಜ್ಯದಾದ್ಯಂತ ಇತ್ತೀಚೆಗೆ ನಿರಂತರವಾಗಿ ಸುರಿದ ಮಳೆಯಿಂದಾಗಿ ಸಾಕಷ್ಟು ಪ್ರಮಾಣದಲ್ಲಿ ರೈತರ ಬೆಳೆ ನಷ್ಟಕ್ಕೀಡಾಗಿದೆ. ಪ್ರತಿ ಎಕರೆಗೆ ಭತ್ತಕ್ಕೆ 8ರಿಂದ 10 ಕ್ವಿಂಟಲ್ ಭತ್ತ ನಾಶವಾಗಿದೆ. ಹಿಂದಿನ ವರ್ಷವೂ ಸಹ ಇದೇ ರೀತಿ ಅಕಾಲಿಕ ಮಳೆಗೆ ಸಾಕಷ್ಟು ಭತ್ತ ನಾಶವಾಗಿತ್ತು ಮತ್ತು ಅಂದು ನಾಶವಾಗಿದ್ದ ಭತ್ತಕ್ಕೆ ಸರ್ಕಾರ ನಷ್ಟ ಪರಿಹಾರ ನೀಡುವುದಾಗಿ ನೀಡಿದ ಭರವಸೆ ಹಾಲಿನ ಕೆನೆಪದರಿನ ಹಾಗೆ ಬೆರಳೆಣಿಕೆಯ ಜನರಿಗೆ ಮಾತ್ರ ತಲುಪಿ, ಸಾವಿರಾರು ಜನರಿಗೆ ಅದು ತಲುಪಲೇ ಇಲ್ಲ. ಇದರಿಂದ ರೈತರು ಸಾಕಷ್ಟು ನಷ್ಟಕ್ಕೀಡಾದರು. ಈ ವರ್ಷವೂ ಸಹ ಅದೇ ರೀತಿ ಮಾಡದೆ, ನಷ್ಟಕ್ಕೊಳಗಾದ ಎಲ್ಲಾ ರೈತರಿಗೆ ಎಷ್ಟೇ ಪ್ರಮಾಣದ ನಷ್ಟ ಆದರೂ ಸಹ ಎಲ್ಲರಿಗೂ ನಷ್ಟ ಪರಿಹಾರ ಕೂಡಲೇ ಘೋಷಿಸಿ ಮತ್ತು ಎಲ್ಲರಿಗೂ ತಲುಪುವಂತೆ ಕ್ರಮ ಕೈಗೊಳ್ಳಬೇಕು. ಪ್ರತಿ ಎಕರೆ ಭತ್ತಕ್ಕೆ 20,000ನಷ್ಟು ಪರಿಹಾರ ನೀಡಬೇಕು. 1 ಕ್ವಿಂಟಲ್ ಭತ್ತಕ್ಕೆ 3,500 ಬೆಂಬಲ ಬೆಲೆ ನೀಡಬೇಕು. ಭತ್ತ ಕಟಾವು ಮಾಡುವ ಮಷಿನ್ಗೆ 1 ಗಂಟೆಗೆ 2,000ಕ್ಕಿಂತ ಹೆಚ್ಚಿನ ಬೆಲೆ ತೆಗೆದುಕೊಳ್ಳದಂತೆ ಕ್ರಮ ವಹಿಸಬೇಕು. ಭತ್ತ ಖರೀದಿ ಕೇಂದ್ರವನ್ನು ನವೆಂಬರ್ ತಿಂಗಳ ಮೊದಲ ವಾರದಲ್ಲೇ ಪ್ರಾರಂಭ ಮಾಡುವಂತೆ ಆಗ್ರಹಿಸಿದರು.
ರೈತ ಕೃಷಿ ಕಾರ್ಮಿಕ ಸಂಘಟನೆ AIKKMS ವತಿಯಿಂದ ಈ ಜಿಲ್ಲಾಧಿಕಾರಿ ಕಚೇರಿ ಮುಂದ್ಗಡೆ ಪತ್ರ ಚಳವಳಿ ಪ್ರತಿಭಟನೆ ಮಾಡ್ತಾ ಇದೀವಿ. ಏನು ಇತ್ತೀಚಿನ ಮಳೆಯಿಂದ ಸಂಪೂರ್ಣ ಭತ್ತ ಬೆಳೆ ನಾಶ ಆಗಿದೆ. ಏನು ದೀಪಾವಳಿ ಆಗಿ 2-3 ದಿನದಲ್ಲಿ ನೆಲ ಕೊಯ್ಬೇಕಂತ ಒಂದು ಸಂದರ್ಭದಲ್ಲಿ ಭಾರಿ ಮಳೆಯಿಂದ ಸಂಪೂರ್ಣ ಭತ್ತ ನಷ್ಟ ಆಗಿದೆ. ಒಂದು ಎಕರೆಗೆ 15ರಿಂದ 20 ಚೀಲ ನಷ್ಟ ಆಗುವಂತ ಸಂದರ್ಭ ಇದೆ. ಇಂಥ ಸಂದರ್ಭದಲ್ಲಿ ಸರ್ಕಾರ, ರಾಜ್ಯ ಸರ್ಕಾರ ಭತ್ತ ಬೆಳೆಗಾರರ ಒಂದು ನೆರವಿಗೆ ಆಗ್ಬೇಕಂತ ಡಿಮ್ಯಾಂಡ್ ಮಾಡ್ತಾ ಇದ್ವಿ. ನಮ್ಮ ಸಂಘಟನೆಯಿಂದ ಕನಿಷ್ಠ ಒಂದು ಎಕರೆಗೆ 20,000 ರೂಪಾಯಿ ನಷ್ಟ ಪರಿಹಾರ ಕೊಡ್ಬೇಕು. ಅದೇ ರೀತಿ ಅಲ್ಪ ಸ್ವಲ್ಪ ಏನು ಬೆಳೆ ಬಂದಿದೆ, ಆ ಬೆಳೆಗೂ ಬೆಂಬಲ ಬೆಲೆ ಕೊಡ್ಬೇಕಂತ ನಾವು ಬೇಡಿಕೆ ಇಡ್ತಾ ಇದೀವಿ. ಇವತ್ತು ಭತ್ತದ ಬೆಲೆ ಬಹಳ ಕಡಿಮೆ ಇದೆ, 1800, 2000 ರೂಪಾಯಿ ಇದೆ. ಏನು ಸಾಕಾಗಲ್ಲ. ಇವತ್ತಿನ ದಿನಗಳಲ್ಲಿ ಗೊಬ್ಬರ, ಬೀಜ, ಯೂರಿಯಾ ಪ್ರತಿಯೊಂದು ದುಬಾರಾಗಿದೆ. ಆ ಖರ್ಚಿಗೆ ತಕ್ಕಂಗೆ ನಮ್ಮ ಭತ್ತಕ್ಕೆ ಬೆಂಬಲ ಬೆಲೆ ಕೊಡಿ. ಒಂದು ಕನಿಷ್ಠ 3,500 ರೂಪಾಯಿ ಒಂದು ಕ್ವಿಂಟಲ್ಗೆ ಬೆಂಬಲ ಬೆಲೆ ಕೊಡ್ಬೇಕಂತ ನಾವು ಆಗ್ರಹಿಸ್ತಾ ಇದೀವಿ. ಅದೇ ರೀತಿ ಖರೀದಿ ಕೇಂದ್ರ, ಭತ್ತದ ಖರೀದಿ ಕೇಂದ್ರ ನವೆಂಬರ್ 10ನೇ ತಾರೀಕು ಒಳಗಡೆನೆ ಖರೀದಿ ಕೇಂದ್ರ ಓಪನ್ ಆಗ್ಬೇಕಂತ ನಾವು ಬೇಡಿಕೆ ಇಡ್ತಾ ಇದೀವಿ.
ಒಟ್ಟಾರೆಯಾಗಿ ಈ ರಾಜ್ಯದ ಜಿಲ್ಲೆಯ ಭತ್ತದ ಬೆಳೆಗಾರರ ಸಮಸ್ಯೆನ ಆಲಿಸಬೇಕು, ಸರ್ಕಾರ ಅವರ ಬೇಡಿಕೆ ಈಡೇರಿಸಬೇಕಂತ ನಾವು ಆಗ್ರಹಿಸ್ತಾ ಇದ್ವಿ. ಈ ಕೂಡಲೇ ಸರ್ಕಾರ ನಮ್ಮ ಬೆಳೆ ನಷ್ಟ ಪರಿಹಾರ, ಬೆಂಬಲ ಬೆಲೆ, ನೆಲ್ಕೊಯ್ಯೋ ಮಿಷನ್ 2,000 ರೂಪಾಯಿಗಿಂತ ಜಾಸ್ತಿ ತಗೋಬಾರ್ದು ಅಂತೇಳಿ ಬೇಡಿಕೆ ಇಟ್ಟಿದ್ವಿ. ಈ ಬೇಡಿಕೆಗೆ ಸೂಕ್ತ ಕ್ರಮ ತಗೋಬೇಕು ಅಧಿಕಾರಿಗಳು ಅಂತೇಳಿ ಆಗ್ರಹಿಸ್ತಾ ಇದ್ವಿ. ಈ ಬೇಡಿಕೆ ಈಡೇರಿಲ್ಲ ಅಂದ್ರೆ ನಮ್ಮ ರೈತ ಸಂಘಟನೆ ಉಗ್ರ ಹೋರಾಟಕ್ಕೆ ಮುಂದಾಗ್ತೀವಿ ಅಂತೇಳಿ ಹೇಳಕ್ ಇಷ್ಟಪಡ್ತಾ ಇದ್ವಿ. AIKKM ಜಿಲ್ಲಾಧ್ಯಕ್ಷ ಗೋವಿಂದ್.
ಈ ಸಂದರ್ಭದಲ್ಲಿ ಸಂಘದ ಜಿಲ್ಲಾಧ್ಯಕ್ಷರಾದ ಗೋವಿಂದ್, ಜಿಲ್ಲಾ ಕಾರ್ಯದರ್ಶಿ ಗುರಳ್ಳಿ ರಾಜ, ರೈತರಾದ ಹೊನ್ನೂರು ಸ್ವಾಮಿ, ಹನುಮಂತ್, ಶ್ರೀನಿವಾಸ್, ಆಂಜನೇಯ, ದುರ್ಗಣ್ಣ ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.